ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಮಾದಿಗಳು ದುರ್ಯೋಧನನಿಗೆ ಉಲೂಕನ ಮೂಲಕವಾಗಿಯೇ ಹೇಳಿ ಕಳುಹಿಸಿದ ಪ್ರತ್ಯುತ್ತರಗಳು ಎಂಬ ನೂರ ಅರವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಧೃತರಾಷ್ಟ್ರನಿಗೆ ಹೇಳುತ್ತಿರುವನು, ಧೃತರಾಷ್ಟ್ರ ಮಹಾರಾಜ, ಆ ಉಲೂಕನು ತಿರುಗಿ ಕೋಪಗೊಂಡ ಹಾವನ್ನು ಚುಚ್ಚಿ ರೇಗಿಸುವಂತೆ ದುರ್ಯೋಧನನು ಹೇಳಿದ ಮಾತುಗಳನ್ನು ಅರ್ಜುನನ ಮುಂದೆ ಹೇಳಿ ತಿರುಗಿ ತಿರುಗಿ ಅವನನ್ನು ರೇಗಿಸುತ್ತಿದ್ದನು. ಮೊದಲೇ ಕೋಪಗೊಂಡ ಪಾಂಡವರಿಗೆ ಅದನ್ನು ಕೇಳಿ ಮತ್ತಷ್ಟು ರೋಷ ಉಂಟಾಯಿತು. ಕುಳಿತಿದ್ದ ಆಸನದಿಂದ ಮೇಲೆದ್ದರು, ತೋಳುಗಳನ್ನು ಒದರಿದರು. ಕೋಪಗೊಂಡ ಹಾವುಗಳಂತೆ ಒಬ್ಬರನ್ನೊಬ್ಬರು ನೋಡಿದರು. ಭೀಮನು ಹಾವಿನಂತೆ ಬುಸುಗುಟ್ಟುತ್ತಾ ತಲೆಯನ್ನು ತಗ್ಗಿಸಿ ಕೆಂಪೇರಿದ ಕಡೆಗಣ್ಣುಗಳಿಂದ ಉಲೂಕನನ್ನು ದುರದುರನೆ ನೋಡಿದನು. ಭೀಮನು ಕೋಪದಿಂದ ಮೈತಿಳಿಯದಿರುವುದನ್ನು ನೋಡಿ ಕೃಷ್ಣನು ಅವನ ಮನಸ್ಸಿಗೆ ಸಮಾಧಾನವಾಗುವಂತೆ ಮುಗುಳ್ನಗೆಯಿಂದ ಉಲೂಕನನ್ನು ಕುರಿತು, ಉಲೂಕ, ಬೇಗನೆ ಹೊರಡು, ದುರ್ಯೋಧನನಿಗೆ ನಾವು ಹೀಗೆಂದು ಹೇಳಿದುದಾಗಿ ತಿಳಿಸು. ನಿನ್ನ ಮಾತನ್ನೆಲ್ಲಾ ಕೇಳಿದೆವು, ಅದರ ಅರ್ಥವನ್ನು ಗ್ರಹಿಸಿದೆವು, ನಿನ್ನ ಇಷ್ಟದಂತೆಯೇ ನಡೆಯಲಿ ಎಂದು ಒಂದೇ ಮಾತಿನಲ್ಲಿ ಹೇಳಿಬಿಡು ಎಂದನು. ಆಮೇಲೆ ತಿರುಗಿ ಕೃಷ್ಣನು ಧರ್ಮರಾಜನ ಮುಖವನ್ನು ನೋಡಿದನು. ಕ್ರೂರ ವಾಕ್ಯಗಳನ್ನು ಅವನ ಮಾತಿನಂತೆಯೇ ತಿಳಿಸುತ್ತಾ ಕೋಪಗೊಂಡ ಹಾವನ್ನು ರೇಗಿಸುವಂತೆ ಎಲ್ಲ ರಾಜರ ಮುಂದೆ ಪಾಂಡವರನ್ನು ಮೇಲೆ ಮೇಲೆ ರೇಗಿಸುತ್ತಿದ್ದನು. ಕೃಷ್ಣನು ಮೊದಲುಗೊಂಡು ಬೇರೊಬ್ಬರಿಗೂ ಬೇರೆ ಬೇರೆಯಾಗಿ ದುರ್ಯೋಧನನು ಹೇಳಿದ ಕ್ರೂರ ವಾಕ್ಯಗಳನ್ನೆಲ್ಲ ತಿಳಿಸಿದನು. ಕಿವಿಗಳಿಗೆ ನಾರಾಚದಂತೆ ಕ್ರೂರವಾದ ಆ ಉಲೂಕನ ಮಾತುಗಳನ್ನು ಕೇಳಿ ಅರ್ಜುನನ ಮನಸ್ಸು ಬಹಳವಾಗಿ ಕಲಗಿತು. ಅವನು ಕೋಪದಿಂದ ಹಣೆಯನ್ನು ನೀವಿಕೊಂಡನು, ತೋಳನ್ನೊದರಿದನು. ಅರ್ಜುನನ ಈ ಸ್ಥಿತಿಯನ್ನು ನೋಡಿ ಪಾಂಡವರ ಕಡೆಯ ಮಹಾರಥರೆಲ್ಲರಿಗೂ ಸಹಿಸಲಾರದ ಸಂಕಟ ಉಂಟಾಯಿತು. ಅದರಲ್ಲಿಯೂ ಮಹಾತ್ಮರಾದ ಕೃಷ್ಣಾರ್ಜುನರಿಬ್ಬರಿಗೆ ಆ ದುರ್ಯೋಧನನು ಹೇಳಿ ಕಳುಹಿಸಿದ ನಿಂದಾವಾಕ್ಯಗಳು ಅಲ್ಲಿದ್ದವರೆಲ್ಲರಿಗೂ ದುಸ್ಸಹವಾಯಿತು. ದೃಷ್ಟದ್ಯುಮ್ನನು, ಶಿಖಂಡಿ, ಸಾತ್ಯಕಿ ಐದು ಮಂದಿ ಕೇಕಯ ಸಹೋದರರು, ರಾಕ್ಷಸನಾದ ಘಟೋತ್ಕಚನು, ಅಭಿಮನ್ಯು, ಉಪಪಾಂಡವರು, ಧೃಷ್ಟಕೇತು, ಭೀಮ, ನಕುಲ ಸಹದೇವರು ಎಲ್ಲರ ಕಣ್ಣು ಕೆಂಪೇರಿತು. ಅವರು ಒಬ್ಬೊಬ್ಬರು ಕೈಬಳೆ, ತೋಳ್ಬಳೆ, ಭುಜಕೀರ್ತಿ ಮುಂತಾದ ಉತ್ತಮಾಭರಣಗಳಿಂದಲೂ ಚಂದನಾನುಲೇಪನದಿಂದಲೂ ಅಲಂಕೃತವಾದ ತಮ್ಮ ತಮ್ಮ ತೋಳುಗಳನ್ನು ಹಿಸುಕಿಕೊಳ್ಳುತ್ತಾ ತಟ್ಟನೆ ಮೇಲೆದ್ದರು. ಅವರಲ್ಲಿಯೂ ಭೀಮನು ಹಲ್ಲುಗಳನ್ನು ಕಡಿಯುತ್ತಾ ಕಡೆ ಬಾಯಿಗಳನ್ನು ನೆಕ್ಕಿಕೊಂಡು ಅತ್ಯಾಕ್ರೋಶದಿಂದ ಜ್ವಲಿಸುವಂತೆ ಎದ್ದು ಮುಂದೆ ಬಂದನು. ಅವನ ಕಣ್ಣುಗಳು ತೊಳಲು ತೊಳಲುತ್ತಿದ್ದವು.
ಹಲ್ಲುಗಳನ್ನು ಕಟಕಟನೆ ಕಡಿದು ತೋಳುಗಳನ್ನು ಬೀಸುತ್ತಾ ಉಲೂಕನನ್ನು ಕುರಿತು, ಎಲಾ ದೂತ, ನಾವೇನೋ ಕೈಲಾಗದೆ ಯುದ್ಧಕ್ಕೆ ಹಿಂಜರಿಯುವಂತೆಯೂ ನಮ್ಮನ್ನು ರೇಗಿಸುವುದಕ್ಕಾಗಿ ದುರ್ಯೋಧನನು ನಮಗೆ ಈ ಮಾತುಗಳನ್ನು ಹೇಳಿ ಕಳುಹಿಸಿದಂತೆಯೂ ಕಾಣುತ್ತಿದೆ. ದುರ್ಯೋಧನನು ಹೇಳಿ ಕಳುಹಿಸಿದ ಮಾತುಗಳನ್ನೆಲ್ಲ ಕೇಳಿದೆವು. ಇನ್ನು ನಾನು ಹೇಳುವ ಮಾತುಗಳನ್ನು ನೀನೇ ಹೋಗಿ ಆ ದುರ್ಯೋಧನನಿಗೆ ಎಲ್ಲ ರಾಜರು ಸೇರಿರುವಾಗ ತಂದೆಯಾದ ಧೃತರಾಷ್ಟ್ರನು ಸೂತಪುತ್ರನಾದ ಕರ್ಣನು ಕೇಳುತ್ತಿರುವ ಹಾಗೆಯೇ ತಿಳಿಸಬೇಕು. ಎಲಾ ದುರಾತ್ಮ, ನಾವು ನಮ್ಮ ಹಿರಿಯಣ್ಣನ ಮನಸ್ಸನ್ನು ನೋಯಿಸಬಾರದೆಂದು ಇದುವರೆಗೆ ನಿನ್ನ ಅಪರಾಧಗಳನ್ನೆಲ್ಲ ಸಹಿಸಿಕೊಂಡೆವು. ಮೂಢನಾದ ನೀನು ಅದನ್ನು ತಿಳಿಯದೆ ಹೋದೆ. ನಿಮ್ಮ ವಂಶಕ್ಕೆ ಕ್ಷೇಮವನ್ನು ಬಯಸಿಯೇ ಧರ್ಮರಾಜನು ಕೃಷ್ಣನನ್ನು ನಿನ್ನ ಬಳಿಗೆ ಕಳುಹಿಸಿದನು. ಆದರೇನು, ಕಾಲವು ನಿನ್ನನ್ನು ಯಮಪುರಿಗೆ ಸೆಳೆಯುತ್ತಿರುವಾಗ ಆ ಮಾತುಗಳು ನಿನಗೆ ಹೇಗೆ ತಾನೇ ಪಥ್ಯವಾಗುವವು? ಇನ್ನು ಯುದ್ಧಕ್ಕೆ ಸಿದ್ಧನಾಗಿ ಎದುರಿಗೆ ಬಂದು ನಿಲ್ಲು. ನಾಳೆ ಬೆಳಗಾದೊಡನೆ ಯುದ್ಧವು ಆರಂಭವಾಗುವುದು. ನಿನ್ನ ತಮ್ಮಂದಿರೊಡನೆ ಸೇರಿಸಿ ನಿನ್ನನ್ನು ನಾನು ಕೊಲ್ಲುವುದಾಗಿ ಶಪಥ ಮಾಡಿದುದು ನಿಶ್ಚಯವೇ. ಅದು ಹಾಗೆಯೇ ನಡೆಯುವುದು. ನೀನು ಸಂದೇಹಿಸಬೇಕಾದುದೇ ಇಲ್ಲ. ಸಮುದ್ರವಾದರೂ ತನ್ನ ಎಲ್ಲೆಯನ್ನು ಮೀರಬಹುದು, ಪರ್ವತವು ಇದ್ದಕ್ಕಿದ್ದ ಹಾಗೆ ಒಡೆಯಬಹುದು. ಸಮುದ್ರವು ಎಲ್ಲೆ ಮೀರಬಹುದು, ಪರ್ವತವು ಒಡೆದು ಹೋಗಬಹುದು, ಆದರೆ ನನ್ನ ಮಾತು ಮಾತ್ರ ತಪ್ಪಲಾರದು. ಎಲಾ ದೂತ, ಯಮನಾಗಲಿ ಕುಬೇರನಾಗಲಿ ಕೊನೆಗೆ ರುದ್ರನೇ ಆಗಲಿ ನಿನ್ನ ಸಹಾಯಕ್ಕೆ ಬಂದರೂ ಪಾಂಡವರು ತಮ್ಮ ಪ್ರತಿಜ್ಞೆಯನ್ನು ಪೂರೈಸದೆ ಬಿಡಲಾರರು. ನಾನು ದುಶ್ಯಾಸನನ ರಕ್ತವನ್ನು ಪಾನ ಮಾಡದೆ ಬಿಡುವವನಲ್ಲ. ಆ ಸಮಯದಲ್ಲಿ ಎಂತಹ ವೀರ ಕ್ಷತ್ರಿಯನೇ ನನಗೆ ಅಡ್ಡಲಾಗಿ ಬಂದರು, ಕೊನೆಗೆ ಭೀಷ್ಮನೇ ಮುಂದೆ ಬಂದರು, ನಾನು ಅವನನ್ನು ಯಮಪುರಿಗೆ ಕಳುಹಿಸುವುದೇ ನಿಶ್ಚಯವು. ನಾನು ಹಿಂದೆ ಎಲ್ಲ ಕ್ಷತ್ರಿಯರ ಮುಂದೆ ಯಾವ ಯಾವ ಪ್ರತಿಜ್ಞೆಗಳನ್ನು ಮಾಡಿದೆನೋ ಅವೆಲ್ಲವೂ ಹಾಗೆಯೇ ನಡೆಯುವುದು. ಎದೆ ತಟ್ಟಿ ನನ್ನ ಮೇಲೆ ಆಣೆಯಿಟ್ಟು ಹೇಳುವೆನು ಎಂದನು. ಭೀಮನ ಮಾತು ಮುಗಿದೊಡನೆ ಸಹದೇವನು ಕೋಪದಿಂದ ಕೆಂಪೇರಿದ ಕಣ್ಣುಗಳೊಡನೆ ತನ್ನ ಸಮಸ್ತ ಸೇನಾ ಜನರು ಕೇಳುತ್ತಿರುವ ಹಾಗೆ ದುರ್ಯೋಧನನನ್ನು ನಿರ್ದೇಶಿಸಿ, ಎಲಾ ಪಾಪಾತ್ಮ, ನಾನು ಹೇಳುವ ಮಾತನ್ನು ಕೇಳು. ಇದನ್ನು ನಿನ್ನ ತಂದೆಯ ಮುಂದೆಯೂ ಸ್ಪಷ್ಟವಾಗಿ ಹೇಳು. ಧೃತರಾಷ್ಟ್ರನಿಗೆ ನಿನ್ನ ಸಂಬಂಧವು ಮಾತ್ರ ಇಲ್ಲದಿದ್ದರೆ ನಮಗೆ ಕುರುಗಳ ವಿಷಯದಲ್ಲಿ ಯಾವ ವಿರೋಧವೂ ಉಂಟಾಗಿಯೇ ಇರದು. ಎಲಾ ದುಷ್ಟ, ನೀನು ಸಮಸ್ತ ಲೋಕನಾಶಕ್ಕಾಗಿ, ಮುಖ್ಯವಾಗಿ ಧೃತರಾಷ್ಟ್ರ ವಂಶ ನಾಶಕ್ಕಾಗಿಯೇ ವೈರ ಪುರುಷನಾಗಿ ಜನಿಸಿದೆ. ನೀನು ಕುಲಘಾತುಕನು ಎಂದು ಹೇಳಿ ಆಮೇಲೆ ಆ ದೂತನನ್ನು ನಿರ್ದೇಶಿಸಿ, ಉಲೂಕ, ಪಾಪಪುರುಷನಾದ ನಿನ್ನ ತಂದೆಯು ಹುಟ್ಟಿದುದು ಮೊದಲು ಯಾವಾಗಲೂ ನಮಗೆ ಕೇಡನ್ನೇ ಮಾಡುತ್ತಿರುವನು. ನೆನಪಿರಲಿ, ಇಲ್ಲಿ ಉಲೂಕನು ಶಕುನಿ ಪುತ್ರನು. ಅವನ ವೈರಕ್ಕೆ ತಕ್ಕ ಫಲವನ್ನು ನಾನು ತೋರಿಸದೆ ಬಿಡಲಾರೆನು. ಆ ಶಕುನಿಯ ಕಣ್ಣಿದಿರಾಗಿಯೇ ನಿನ್ನನ್ನು ಕೊಂದು ಆ ಶಕುನಿಯನ್ನು ಎಲ್ಲ ಧನುರ್ಧಾರಿಗಳ ಮುಂದೆ ಕೊಲ್ಲುವೆನು ಎಂದನು. ಭೀಮ ಸಹದೇವರಿಬ್ಬರು ಹೇಳಿದ ಈ ಆಕ್ರೋಶ ವಾಕ್ಯಗಳನ್ನು ಕೇಳಿ ಅರ್ಜುನನು ಮಂದಹಾಸದೊಡನೆ ಭೀಮನನ್ನು ಕುರಿತು, ಅಣ್ಣ, ನಿನ್ನೊಡನೆ ವೈರವನ್ನು ಬೆಳೆಸಿದವರು ಬದುಕಲಾರರು ಎಂಬುದು ನಿಶ್ಚಯವಾದ ಸಂಗತಿ. ಮೂಢರಾದ ಆ ದುರ್ಯೋಧನಾದಿಗಳು ಕಾಲಕ್ಕೆ ಮನೆಯಲ್ಲಿ ಸುಖವಾಗಿದ್ದರು, ಕಾಲಪಾಶವು ಅವರ ಕತ್ತಿಗೆ ಸುತ್ತಿಕೊಂಡಿರುವುದು. ಅಣ್ಣ, ದೂತನಾಗಿ ಬಂದ ಈ ಉಲೂಕನೊಡನೆ ನೀನು ಕಠಿಣ ವಾಕ್ಯಗಳನ್ನು ಆಡಬಾರದು. ದೂತನಾಗಿ ಬಂದವರು ತಮ್ಮ ರಾಜರು ಹೇಳಿ ಕಳುಹಿಸಿದ ಮಾತುಗಳನ್ನು ಅನುವಾದ ಮಾಡುವರೇ ಹೊರತು ಅವರ ತಪ್ಪೇನಿದೆ? ಆದುದರಿಂದ ನೀನು ಕೋಪಿಸಬಾರದು ಎಂದು ಸಮಾಧಾನ ಮಾಡಿದನು. ಆಮೇಲೆ ಅರ್ಜುನನು ತನಗೆ ಮಿತ್ರರಾದ ಧೃಷ್ಟದ್ಯುಮ್ನಾದಿ ವೀರರನ್ನು ನೋಡಿ, ಎಲೈ ಮಿತ್ರರೇ, ಪಾಪಿಯಾದ ದುರ್ಯೋಧನನು ಹೇಳಿ ಕಳುಹಿಸಿದ ಮಾತುಗಳನ್ನು ನೀವು ಕೇಳಿದಿರಷ್ಟೇ. ಆ ದುರಾತ್ಮನು ಮುಖ್ಯವಾಗಿ ಈ ಕೃಷ್ಣನನ್ನು ನನ್ನನ್ನು ಕುರಿತು ಹೇಳಿ ಕಳುಹಿಸಿದ ತಿರಸ್ಕಾರ ವಾಕ್ಯಗಳನ್ನು ಕೇಳಿ ನಮಗೆ ಹಿತೈಷಿಗಳಾದ ನಿಮಗೆಲ್ಲ ಕೋಪ ಉಂಟಾಗಿರಬಹುದು. ಶ್ರೀಕೃಷ್ಣನ ಪ್ರಭಾವದಿಂದಲೂ ನಿಮ್ಮ ಸಹಾಯದಿಂದಲೂ ಮುಂದಿನ ಯುದ್ಧದಲ್ಲಿ ಮತ್ತೆ ಕ್ಷತ್ರಿಯ ಕುಲವನ್ನೇ ನಾನು ಲಕ್ಷ್ಯ ಮಾಡುವ ಹಾಗಿಲ್ಲ. ಅದಿರಲಿ, ಈಗ ನಿಮ್ಮೆಲ್ಲರ ಅನುಮತಿಯಿಂದ ಈ ದೂತನ ಮೂಲಕವಾಗಿಯೇ ಆ ನೀಚನಾದ ದುರ್ಯೋಧನನಿಗೆ ಹೇಳಿ ಕಳುಹಿಸಬೇಕಾದ ಉತ್ತರಗಳನ್ನು ನಾನು ಹೇಳಬೇಕೆಂದಿರುವೆನು. ಆ ದುರಾತ್ಮನಿಗೆ ನಾನು ಹೇಳುವ ಪ್ರತ್ಯುತ್ತರವು ಇದೆ. ಎಲಾ ಮೂಢ ದುರ್ಯೋಧನ, ನಾಳೆ ಬೆಳಗಾದೊಡನೆ ನಾನು ನನ್ನ ಸೇನೆಯ ಮುಂಭಾಗದಲ್ಲಿ ನಿಂತು ನನ್ನ ಗಾಂಡೀವ ಧನುಸ್ಸಿನ ಮೂಲಕವಾಗಿಯೇ ನಿನ್ನ ಹೆಮ್ಮೆಯ ಮಾತುಗಳಿಗೆಲ್ಲ ಪ್ರತ್ಯುತ್ತರವನ್ನು ಕೊಡುವೆನು. ನಿನ್ನಂತೆ ಬಾಯಿ ಮಾತುಗಳಿಂದ ಉತ್ತರ ಕೊಡುವುದು ಕೈಲಾಗದ ಷಂಡರ ಕೆಲಸವು ಎಂದನು. ಈ ಮಾತನ್ನು ಕೇಳಿ ಅಲ್ಲಿದ್ದ ರಾಜರೆಲ್ಲರೂ ಸಂತೋಷ ಕೋಲಾಹಲದಲ್ಲಿದ್ದಾಗ ಧರ್ಮರಾಜನು ಅವರ ಪದವಿಗೂ ವಯಸ್ಸಿಗೂ ತಕ್ಕ ಗೌರವ ವಾಕ್ಯಗಳಿಂದ ಅವರನ್ನು ಶಾಂತಗೊಳಿಸಿದನು. ಆಮೇಲೆ ಉಲೂಕನ ಮೂಲಕವಾಗಿ ತಾನು ದುರ್ಯೋಧನನಿಗೆ ಹೇಳಿ ಕಳುಹಿಸಬೇಕಾದ ಪ್ರತ್ಯುತ್ತರವೇನೆಂದು ನಿರ್ಧರಿಸಿಕೊಂಡು, ಉಲೂಕ, ದುರ್ಯೋಧನನಿಗೆ ಹೀಗೆಂದು ನನ್ನ ಮಾತಿನಿಂದ ತಿಳಿಸು. ಕ್ಷತ್ರಿಯೋತ್ತಮನು ಅವಮಾನಗಳನ್ನು ಸುಮ್ಮನೆ ಸಹಿಸಿಕೊಂಡಿರಲಾರನು. ನೀನು ಇದುವರೆಗೆ ಆಡಿದ ಪರುಷ ವಾಕ್ಯಗಳನ್ನೆಲ್ಲ ನಾವು ಕೇಳಿದುದಾಯಿತು. ಅದಕ್ಕೆ ನಾವು ಉತ್ತರವನ್ನು ಹೇಳದೇ ತೀರದು ಎಂದು ಹೇಳುತ್ತಿರುವಾಗಲೇ ಶಾಂತ ಸ್ವಭಾವವುಳ್ಳ ಧರ್ಮರಾಜನಿಗೂ ಕೂಡ ಮೇಲೆ ಮೇಲೆ ಕೋಪವು ಉಕ್ಕಿ ಬಂದಿತು. ಕಣ್ಣುಗಳು ಕೆಂಪಾದವು. ಸರ್ಪದಂತೆ ಬುಸುಗುಟ್ಟುತ್ತಾ ಕೋಪದಿಂದ ಕಡೆಬಾಯಿಗಳನ್ನು ನೆಕ್ಕಿಕೊಂಡು ಕೃಷ್ಣನನ್ನು ತನ್ನ ಸಹೋದರರನ್ನು ನೋಡಿದನು.
ಆಮೇಲೆ ಮೃದುವಾದ ಮಾತಿನಿಂದಲೇ ಉಲೂಕನನ್ನು ಕುರಿತು, ಉಲೂಕ, ನೀನು ಈಗಲೇ ಹೋಗಿ ಕೃತಘ್ನನು, ಬುದ್ಧಿಹೀನನು, ಕುಲಘಾತುಕನು, ವೈರಪುರುಷನೂ ಆದ ದುರ್ಯೋಧನನಿಗೆ ನಾನು ಹೀಗೆ ಹೇಳುವುದಾಗಿ ತಿಳಿಸು. ಎಲಾ ಪಾಪಿ, ನೀನು ಯಾವಾಗಲೂ ಪಾಂಡವರಲ್ಲಿ ವಕ್ರ ಬುದ್ಧಿಯನ್ನೇ ತೋರಿಸುತ್ತಿರುವೆ. ಯಾವನು ತನ್ನ ಸ್ವವೀರ್ಯವನ್ನೇ ಆಶ್ರಯಿಸಿ ಶತ್ರುಗಳನ್ನು ಯುದ್ಧಕ್ಕೆ ಕರೆದು ಪರಾಕ್ರಮವನ್ನು ತೋರಿಸುವನೋ ಮತ್ತು ಯಾವನು ತಾನು ಬಾಯಿಂದ ಆಡಿದ ಮಾತಿನಂತೆ ಕಾರ್ಯಗಳನ್ನು ನಡೆಸುವನೋ ಅಂಥವನೇ ನಿಜವಾದ ಕ್ಷತ್ರಿಯನು. ಮೊದಲು ನೀನು ಸರಿಯಾದ ಕ್ಷತ್ರಿಯನೆನಿಸಿಕೊಂಡು ಆಮೇಲೆ ನಮ್ಮನ್ನು ಯುದ್ಧಕ್ಕೆ ಕರೆ. ಪೂಜ್ಯರಾದ ಕೆಲವರನ್ನು ಹೀನರಾದ ಕೆಲವರನ್ನು ಮುಂದೆ ಬಿಟ್ಟು ಅವರ ಆಶ್ರಯ ಬಲದಿಂದ ನೀನು ಯುದ್ಧಕ್ಕೆ ಯತ್ನಿಸಬಾರದು. ನಿನ್ನ ವೀರ್ಯವನ್ನೇ ಮುಖ್ಯ ಬಲವಾಗಿಟ್ಟುಕೊಂಡು ನಿನ್ನ ಭೃತ್ಯರ ಪರಾಕ್ರಮವನ್ನು ಸಹಾಯವಾಗಿಟ್ಟುಕೊಂಡು ನೀನು ಪಾಂಡವರನ್ನು ಯುದ್ಧಕ್ಕೆ ಕರೆ. ಆಗಲೇ ನೀನು ಕ್ಷತ್ರಿಯನೆನಿಸುವೆ. ಮತ್ತೊಬ್ಬರ ಬಲವನ್ನು ನಂಬಿಕೊಂಡು ಇನ್ನೊಬ್ಬರನ್ನು ಯುದ್ಧಕ್ಕೆ ಕರೆಯುವುದು ಕೈಲಾಗದವರ ಸ್ವಭಾವವು, ಅದೇ ನಪುಂಸಕತ್ವವು. ದುರ್ಯೋಧನ, ಸ್ವತಃ ಶಕ್ತಿಯಿಲ್ಲದ ನೀನು ಇತರರ ವೀರ್ಯವನ್ನು ನಂಬಿಕೊಂಡು ಬರೀ ಹೆಮ್ಮೆಯ ಮಾತಿನಿಂದ ನಮ್ಮ ಮುಂದೆ ಹೀಗೆ ಗರ್ಜಿಸುವುದೇಕೆ ಎಂದನು. ಈ ಮಾತು ಮುಗಿದ ಮೇಲೆ ಕೃಷ್ಣನು, ಉಲೂಕ, ನಾನು ಹೇಳುವ ಮಾತುಗಳನ್ನು ದುರ್ಯೋಧನನಿಗೆ ತಿಳಿಸು. ನಾಳೆ ಬೆಳಗಾದೊಡನೆ ಯುದ್ಧವು ಕಾದಿದೆ. ಆಗ ನಿನ್ನ ಪುರುಷತ್ವವನ್ನು ತೋರಿಸು. ಎಲಾ ಮೂಢ, ಅರ್ಜುನನ ಸಾರಥ್ಯಕ್ಕಾಗಿ ನಿಯಮಿಸಲ್ಪಟ್ಟ ನಾನು ಯುದ್ಧ ಮಾಡುವುದಿಲ್ಲವೆಂದು ನೀನು ಧೈರ್ಯದಿಂದಿರುವಂತಿದೆ. ನನ್ನ ಹೆದರಿಕೆಯೇ ನಿನಗೆ ಇಲ್ಲದಿಲ್ಲವೆಂದು ತೋರುತ್ತದೆ. ಒಂದು ನಿಮಿಷ ಮಾತ್ರವೂ ನಾನು ಆ ಸ್ಥಿತಿಯಲ್ಲಿ ಉದಾಸೀನನಾಗಿರುವೆನೆಂದು ಎಣಿಸಬೇಡ. ನಾನು ಕೋಪಗೊಂಡರೆ ಅಗ್ನಿಯು ಹುಲ್ಲು ಮೆದೆಯನ್ನು ಹೇಗೋ ಹಾಗೆ ಒಂದೇ ಕ್ಷಣದಲ್ಲಿ ಸಮಸ್ತ ರಾಜರನ್ನು ಸುಟ್ಟು ಭಸ್ಮ ಮಾಡಬಲ್ಲೆನು. ಆದರೆ ಧರ್ಮರಾಜನ ಆಜ್ಞೆಗೆ ಬದ್ಧನಾಗಿ ಈಗ ನಾನು ಅರ್ಜುನನ ಸಾರಥ್ಯಕ್ಕೆ ಒಪ್ಪಿಕೊಂಡಿರುವೆನು. ಎಲಾ ಮೂಢ, ನೀನು ಈ ಮೂರು ಲೋಕಗಳನ್ನು ಹಾರಿ ಮೇಲಕ್ಕೆ ಹೋದರೂ, ಈ ಭೂಮಿಯ ಕೆಳಗೆ ಅಡಗಿಕೊಂಡರು, ನಾಳೆ ಬೆಳಗಾದೊಡನೆ ಅಲ್ಲೆಲ್ಲ ನಿನ್ನ ಕಣ್ಣಿಗೆ ಅರ್ಜುನನ ರಥವು ಆಗಾಗ ಕಣ್ ಕಾಣಿಸುತ್ತಲೇ ಇರುವುದೆಂದು ತಿಳಿ. ಭೀಮನು ದುಶ್ಯಾಸನನ ಎದೆಯ ರಕ್ತವನ್ನು ಕುಡಿಯುವುದಾಗಿ ಮಾಡಿದ ಪ್ರತಿಜ್ಞೆಯನ್ನು ಸುಳ್ಳೆಂದು ನೀನು ತಿಳಿದಿರುವ ಹಾಗಿದೆ. ಎಲಾ ಮರುಳೆ, ನಿನ್ನ ತಮ್ಮನ ರಕ್ತವನ್ನು ಅವನು ಈಗಾಗಲೇ ಕುಡಿದನೆಂದೇ ತಿಳಿ. ದುರ್ಯೋಧನ, ನೀನು ಆಡಬಾರದ ಬೆದರಿಕೆಯ ಮಾತುಗಳನ್ನು ನಮಗೆ ಹೇಳಿ ಕಳುಹಿಸಿದರು ಅರ್ಜುನನಾಗಲಿ, ಧರ್ಮರಾಜನಾಗಲಿ, ಭೀಮನಾಗಲಿ, ನಕುಲ ಸಹದೇವರಾಗಲಿ ನಿನ್ನ ಮಾತುಗಳನ್ನು ನಿನ್ನನ್ನು ತೃಣಕ್ಕಿಂತಲೂ ಕಡೆಯಾಗಿ ಭಾವಿಸುವರು ಎಂದನು.
ಇದು ನೂರ ಅರವತ್ತೆರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.